ದೇಶದಲ್ಲಿ ತೈಲ ಸಮಸ್ಯೆ ಇಲ್ಲವೇ ಇಲ್ಲ. ದೇಶದ ಜನತೆ ಆತಂಕ ಪಡುವಂತ ಅಗತ್ಯ ಇಲ್ಲ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಭರವಸೆಯನ್ನ ಕೊಟ್ಟಿದ್ದಾರೆ. ಪೆಟ್ರೋಲ್, ಡೀಸೆಲ್, ಇನ್ನು ಗ್ಯಾಸಿನ ಸಮಸ್ಯೆ ಯಾವುದೇ ಸಮಸ್ಯೆ ಇಲ್ಲ, ಭಯ ಪಡಬೇಡಿ. ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಕೂಡ ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದೆ. ಗ್ಯಾಸ್ ಶೇಖರಣೆ ಮಾಡುವ ಅಗತ್ಯ ಇಲ್ಲ ಅನ್ನೋದಾಗಿ ಒಂದು ಕ್ಲಾರಿಫಿಕೇಶನ್ ಅನ್ನ ಕೊಟ್ಟಿದ್ದಾರೆ. ದೇಶದ ಜನತೆಗೆ ಕೇಂದ್ರ ಸರ್ಕಾರದಿಂದ ಭರವಸೆಯನ್ನ ಕೊಡ್ಲಾಗ್ತಿದೆ. ಆತಂಕ ಪಡಬೇಡಿ ನೀವು, ಯಾಕಂದ್ರೆ ದೇಶದಲ್ಲಿ ತೈಲದ ಸಮಸ್ಯೆ ಏನೋ ಆಗುತ್ತೆ ಅನ್ನುವಂತ ಆತಂಕಗಳು ಬೇಡ, ಎಲ್ಲವೂ ಕೂಡ ಸರಿ ಇದೆ. ದೇಶದ ಜನತೆ ಭಯ ಪಡಬೇಡಿ ಅನ್ನೋ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಭರವಸೆಯನ್ನ ಕೊಡ್ತಿದೆ. ಹಣಕಾಸು ಸಚಿವೆಯಾಗಿರುವಂತಹ ನಿರ್ಮಲಾ ಸೀತಾರಾಮನ್ ಅವರು ಈ ಬಗ್ಗೆ ಒಂದಿಷ್ಟು ಸ್ಪಷ್ಟನೆ ಕೊಟ್ಟಿದ್ದಾರೆ. ಪೆಟ್ರೋಲು, ಡೀಸೆಲು, ಗ್ಯಾಸು ಭಾರತಕ್ಕೆ ಯಾವುದರ ಸಮಸ್ಯೆ ಇಲ್ಲ ಅನ್ನೋದಾಗಿ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಕೂಡ ಈ ಬಗ್ಗೆ ಕ್ಲಾರಿಟಿಯನ್ನ ನೀಡಿದೆ. ಗ್ಯಾಸು ಶೇಖರಣೆ ಮಾಡಬೇಕು, ಇನ್ನೇನೋ ಆಗಿಬಿಡತ್ತೆ, ಭಾರತಕ್ಕೆ ಸಮಸ್ಯೆ ಆಗತ್ತೆ ಅನ್ನುವಂತ ಯಾವ ಆತಂಕವೂ ಕೂಡ ದೇಶದ ಜನ ಪಡೆಯೋದು ಬೇಡ, ಭಯ ಪಡಬೇಡಿ ಅನ್ನೋದಾಗಿ ಭರವಸೆ ನೀಡ್ತಾ ಇದೆ. ಯಾಕಂದ್ರೆ ಸಾಮಾನ್ಯವಾಗಿ ಈ ಯುದ್ಧದ ವಾತಾವರಣದಲ್ಲಿ ಜನರಲ್ಲಿ ಒಂದಿಷ್ಟು ಆತಂಕಗಳು ಮೂಡೇ ಮೂಡುತ್ತೆ. ಏನಾಗುತ್ತೋ, ಶೇಖರಣೆ ಮಾಡಿಟ್ಕೋಬೇಕಾ, ಏನಾಗ್ಬಿಡುತ್ತೆ, ಮುಂದೆ ಏನಾಗಬಹುದು ಅನ್ನೋದು ಊಹಿಸೋದಕ್ಕೂ ಸಾಧ್ಯ ಇಲ್ಲ. ಹೀಗಾಗಿ ಭಯ ಪಡಬೇಡಿ ಅನ್ನೋದಾಗಿ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಈ ಬಗ್ಗೆ ಭರವಸೆ ಕೊಟ್ಟಿದ್ದಾರೆ. ಡೀಸೆಲ್ಲು, ಪೆಟ್ರೋಲು, ಗ್ಯಾಸು, ತೈಲಗಳು ನಮ್ಮಲ್ಲಿ ಖಾಲಿ ಖಾಲಿ ಇಲ್ಲ, ಎಲ್ಲವೂ ಕೂಡ ಶೇಖರಣೆ ಮಾಡುವಂತ ಏನ್ ಅವಶ್ಯಕತೆ ಇಲ್ಲ, ಎಲ್ಲವೂ ಕೂಡ ಭಾರತದ ಕಂಟ್ರೋಲ್ ಅಲ್ಲೇ ಇದೆ. ದೇಶದ ಜನ ಭಯ ಪಡಬೇಡಿ ಅನ್ನೋದಾಗಿ ಭರವಸೆ. ಯಾಕಂದ್ರೆ ಸಾಕಷ್ಟು ಸುಳ್ಳು ಸುದ್ದಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಜನರ ಆತಂಕವನ್ನ ಹೆಚ್ಚಿಸುವಂತ ತಂತ್ರಗಳು ಕೂಡ ಸಾಗ್ತಾ ಇದೆ. ಹೀಗಾಗಿನೇ ಜನ ಭಯ ಪಡಬೇಡಿ, ಎಲ್ಲವೂ ಕೂಡ ಕಂಟ್ರೋಲ್ ಅಲ್ಲಿದೆ. ಹಾಗಾಗಿನೇ ಜನರ ಧೈರ್ಯವನ್ನ ತುಂಬುವಂತ ಕೆಲಸ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ಪೆಟ್ರೋಲು, ಡೀಸೆಲು, ಗ್ಯಾಸ್, ಯಾಕಂದ್ರೆ ಯಾವುದೇ ದೇಶಕ್ಕೆ ಯುದ್ಧದ ವಾತಾವರಣ ಆದಾಗ ಮೊದಲು ಇಂಪ್ಯಾಕ್ಟ್ ಆಗೋದೇ ತೈಲ ವಿಚಾರವಾಗಿ. ಹೀಗಾಗಿ ಆತಂಕ ಪಡೋದು ಬೇಡ ಅನ್ನೋದಾಗಿ ಕೇಂದ್ರ ಸರ್ಕಾರ ಸಾರಿ ಸಾರಿ ಹೇಳ್ತಿದೆ. ಹೀಗಾಗಿ ಯಾವುದೇ ಸುಳ್ಳು ಸುದ್ದಿಗಳಿಗೆ, ಇನ್ನು ಯಾವ್ಯಾವುದೋ ಪ್ರೊಪಗ್ಯಾಂಡಗಳಿಗೆ ಜನ ಬಲಿ ಆಗ್ಬೇಡಿ, ಭಯ ಪಡಬೇಡಿ, ಆತಂಕವನ್ನ ಪಡ್ಕೋಬೇಡಿ. ಈ ವಾಟ್ಸಪ್ ಯೂನಿವರ್ಸಿಟಿಯೋ ಅಥವಾ ಇನ್ನೊಂದು ಸೋಷಿಯಲ್ ಮೀಡಿಯಾದಲ್ಲಿ ಕಿವಿ ಕೊಡಬೇಡಿ ಅನ್ನೋ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ದೇಶದ ಜನತೆಗೆ ಭರವಸೆ ತುಂಬ್ತಾ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಎಡಿಟರ್ ಸತೀಶ್ ಆಂಜನಪ್ಪನವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಎಸ್ ಸತೀಶ್ ಸರ್, ಈಗಾಗಲೇ ದೊಡ್ಡ ಮಟ್ಟದ ಯುದ್ಧದ ವಾತಾವರಣ ಸೃಷ್ಟಿಯಾಗಿದೆ. ಇದರ ನಡುವೆ ಈಗ ಎಲ್ಲರ ಚಿತ್ತ ಇರೋದು ಕೇಂದ್ರ ಸರ್ಕಾರದ ಸುದ್ದಿಗೋಷ್ಠಿ ಮೇಲೆ. ಸುದ್ದಿಗೋಷ್ಠಿಯಲ್ಲಿ ಏನೆಲ್ಲ ನಿರೀಕ್ಷೆ ಮಾಡ್ಬೋದು? ಯಾಕಂದ್ರೆ ಇಡೀ ಜನತೆಯ ಚಿತ್ತ ಇರೋದು ಈಗ ಸುದ್ದಿಗೋಷ್ಠಿ ಮೇಲೆ. ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಕೊಡ್ತಾ ಹೋಗೋದಾದ್ರೆ.
ಅಖಿಲೇಶ್, ಭಾರತ ಮತ್ತು Pakistan ಈ ಯುದ್ಧದ ವಾತಾವರಣ ಏನಿದೆ, ಸಾಕಷ್ಟು ಸುಳ್ಳು ಸುದ್ದಿ ಅಥವಾ ಪ್ರೊಪಗೆಂಡ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ವಿಶೇಷವಾಗಿ Pakistan ದ ಕಡೆಯಿಂದ. ನಿನ್ನೆಯಿಂದ ನಾವು ನೋಡ್ತಾನೆ ಇದ್ದೀವಿ, Pakistan ದ ಡ್ರೋನ್ಸ್ ಆಗಿರ್ಬೋದು, ಮಿಸೈಲ್ ಆಗಿರ್ಬೋದು ಭಾರತದಲ್ಲಿ ನುಗ್ಗುತ್ತಾ ಇದ್ದಾವೆ. ಅದನ್ನು ಭಾರತದ ಏನು ಏರ್ ಡಿಫೆನ್ಸ್ ಸಿಸ್ಟಮ್ ಅದನ್ನ ಕೊಲ್ಯಾಪ್ಸ್ ಕೂಡ ಮಾಡಿದೆ. ಆದರೆ ಇಷ್ಟೆಲ್ಲ ಆದರೂ ಕೂಡ ನಾವು ದಾಳಿನೇ ಮಾಡಿಲ್ಲ ಅನ್ನೋ ಒಂದು ವಾದ Pakistan ದ ಸಚಿವರಾಗಿರ್ಬೋದು, ಸರ್ಕಾರ ಆಗಿರ್ಬೋದು ಹೇಳ್ತಾನೆ ಇದೆ. ಜೊತೆಗೆ ಭಾರತದ ಒಂದು ವಾದ ಏನಿತ್ತು ಅಂದರೆ, ನಾವೇನೇ ಅಟ್ಯಾಕ್ ಮಾಡಿದ್ರು Pakistan ದ ಮೇಲೆ ನಮ್ಮ ಒಂದು ಟಾರ್ಗೆಟ್ ಉಗ್ರಗಾಮಿಗಳು ಮಾತ್ರ, ಅಂದರೆ ಉಗ್ರರೇ ನಮ್ಮ ಟಾರ್ಗೆಟ್ ಆಗಿದ್ರು, ನಾವು Pakistan ದ ನಾಗರಿಕರ ಮೇಲೆ ದಾಳಿ ಮಾಡಿಲ್ಲ, ಜೊತೆಗೆ ನಾವು Pakistan ಸೇನೆ ಮೇಲೆ ದಾಳಿ ಮಾಡಿಲ್ಲ ಅನ್ನೋದನ್ನ ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾ ಇತ್ತು ಭಾರತ ಸರ್ಕಾರ. ಆದರೆ Pakistan ಮಾತ್ರ, Pakistan ಸೇನೆ ಅಲ್ಲಿನ ಉಗ್ರರ ಜೊತೆ ಸೇರಿಕೊಂಡು, ಇಬ್ಬರು ಕಂಬೈಂಡ್ ಆಗಿ ಪಾಕ್ ಸೇನೆ ಮತ್ತು ಉಗ್ರಗಾಮಿಗಳು ಸೇರಿಕೊಂಡು ಭಾರತದ ಮೇಲೆ ಅಟ್ಯಾಕ್ ಮಾಡಿದ್ರು. ವಿಶೇಷವಾಗಿ ಜಮ್ಮು ಕಾಶ್ಮೀರ, ಆಮೇಲೆ ಸಾಂಬಾ, ಅಮೃತ್ಸರ, ಜೈಪುರ ಈ ಭಾಗದಲ್ಲಿ, ಪಂಜಾಬ್ ಮತ್ತು ಜೈಪುರವನ್ನು ಈ ಬಾರಿ ಅತಿ ಹೆಚ್ಚು ಟಾರ್ಗೆಟ್ ಮಾಡ್ಕೊಂತರ ಕಾಣಿಸ್ತಾ ಇದೆ. ಸಹಜವಾಗಿಯೇ ಈ ಮೊದಲು POK Pak occupied Kashmir ಭಾಗದಲ್ಲಿ ಅತಿ ಹೆಚ್ಚು ಕದನ ವಿರಾಮ ಉಲ್ಲಂಘನೆ ಆಗ್ತಾ ಇತ್ತು, ಅಲ್ಲಿಂದ ಅಟ್ಯಾಕ್ ಆಗ್ತಾ ಇತ್ತು. ಬಟ್ ಈ ಬಾರಿ ಪಂಜಾಬ್ ಮತ್ತು ರಾಜಸ್ಥಾನ ಈ ಗಡಿ ಭಾಗಗಳಲ್ಲಿ ಅತಿ ಹೆಚ್ಚು ಗುಂಡಿನ ದಾಳಿ ಆಗಿರ್ಬೋದು, ಡ್ರೋನ್ ಅಟ್ಯಾಕ್ ಇರ್ಬೋದು, ಮಿಸೈಲ್ ಅಟ್ಯಾಕ್ ಇರ್ಬೋದು, ಇದೆಲ್ಲವೂ ಕೂಡ ಈ ಭಾಗದಲ್ಲಿ ಆಗ್ತಿದೆ. ಅಂದರೆ Pakistan ಗಡಿ ಭಾಗ ಏನಿದೆ ಇಲ್ಲಿ ಅತಿ ಹೆಚ್ಚು ಅಟ್ಯಾಕ್ಸ್ ಆಗ್ತಾ ಇದೆ. ಇಷ್ಟೆಲ್ಲ ಮಾಡಿದ್ರು ನಾವೇನೂ ಮಾಡಿಲ್ಲ ಅನ್ನೋ ಥರ ಪಾಕ್ ಡ್ರಾಮಾ ಮಾಡ್ತಾ ಇದೆ. ಬಟ್ ಭಾರತ ಸರಿಯಾಗಿಯೇ ಆನ್ಸರ್ ಮಾಡಿದೆ ಈಗಾಗಲೇ. ಹಾಗಾಗಿ ಕಳೆದ ಇವತ್ತು ಮೂರನೇ ದಿನ Operation Sindoor ಮೂರನೇ ದಿನ ಏನೆಲ್ಲ ಡೆವಲಪ್ಮೆಂಟ್ಸ್ ಆಯಿತು ಅನ್ನೋ ಒಂದು ವಿವರಣೆಯನ್ನ ಭಾರತ ಸರ್ಕಾರ ದೇಶದ ಜನತೆ ಕೊಡಲೇಬೇಕು. ಜೊತೆಗೆ ಇಡೀ ವಿಶ್ವಕ್ಕೆ ನಮ್ಮ ಒಂದು ಮೆಸೇಜ್ ಏನು, ಭಾರತದ ಮೆಸೇಜ್ ಏನು ಅನ್ನೋದನ್ನ ತೋರಿಸ್ಕೊಡ್ಬೇಕಾಗಿದೆ. ಇವತ್ತು ಬೆಳಗ್ಗೆ 10 ಗಂಟೆಗೆ ಪ್ರೆಸ್ ಮೀಟ್ ಇತ್ತು. ಅಂದರೆ ಮಾಧ್ಯಮವನ್ನು ಉದ್ದೇಶಿಸಿ ಸ್ವಲ್ಪ ವಿವರಣೆಯನ್ನು ಕೊಡಬೇಕಾಗಿತ್ತು ಭಾರತ ಸರ್ಕಾರ, ಅಂದರೆ ವಿದೇಶಾಂಗ ಸಚಿವಾಲಯ ಮತ್ತು ರಕ್ಷಣಾ ಇಲಾಖೆಯ ಜಂಟಿ ಸುದ್ದಿಗೋಷ್ಠಿ ಇದು ಬೆಳಗ್ಗೆ 10 ಗಂಟೆಗೆ ನಿಗದಿ ಆಗಿತ್ತು. ಬಟ್ ಸಾಕಷ್ಟು ಮೀಟಿಂಗ್ಸ್ ಇತ್ತು ಬೆಳಗ್ಗೆಯಿಂದ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಸಾಕಷ್ಟು ವಿವರಣೆಯನ್ನ ರಾಜನಾಥ್ ಸಿಂಗ್ ಆಗಿರ್ಬೋದು, ಅಮಿತ್ ಶಾ ಆಗಿರ್ಬೋದು, ಅಜಿತ್ ದೋವಲ್ ಆಗಿರ್ಬೋದು, ಎಲ್ಲರೂ ಕೂಡ ಪ್ರತಿಯೊಂದು ಇಲಾಖೆಯನ್ನ ಮೀಟಿಂಗ್ ಮಾಡಿ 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 ಅದರ ಸಂಪೂರ್ಣವಾದ ಮಾಹಿತಿಯನ್ನ ಕಲೆಕ್ಟ್ ಮಾಡಿಕೊಂಡು ಈಗ ನರೇಂದ್ರ ಮೋದಿ ಅವರಿಗೆ ಈಗಾಗಲೇ ಮಾಹಿತಿಯನ್ನು ಕೊಟ್ಟಾಗಿದೆ. ಒಂದು ಸರಣಿ ಸಭೆ ಆಯಿತು ಬೆಳಗ್ಗೆಯಿಂದ, ಬೆಳಗ್ಗೆ 9 ಗಂಟೆಯಿಂದಲೂ ಕೂಡ ಸರಣಿ ಸಭೆಗಳಾಗ್ತಾನೆ ಇದ್ದಾವೆ. ಅಮಿತ್ ಶಾ ಮನೆಯಲ್ಲಿ ಒಂದು ರೌಂಡ್ ಮೀಟಿಂಗು, ರಾಜನಾಥ್ ಸಿಂಗ್ ಅವರ ಮನೆಯಲ್ಲಿ ಒಂದು ರೌಂಡ್ ಮೀಟಿಂಗು, ಅದಾದ ನಂತರ ಎಲ್ಲ ಸಚಿವರು, ಪ್ರಮುಖವಾಗಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಗೃಹ ಸಚಿವ ಅಮಿತ್ ಶಾ, ಜೊತೆಗೆ ವಿದೇಶಾಂಗ ಸಚಿವ ಜೈಶಂಕರ್, ಇವ್ರು ಮೂರು ಜನ ಸೇರಿ, ಜೊತೆಗೆ ಭದ್ರತಾ ಸಲಹಾಗಾರಾಗಿರ್ತಕ್ಕಂಥ ಅಜಿತ್ ದೋವಲ್, ಎಲ್ಲರೂ ಸೇರಿ ಮತ್ತೆ ಪ್ರಧಾನಿ ಮೋದಿಗೆ ಸಂಪೂರ್ಣವಾದ ವಿವರವನ್ನು ಕೊಟ್ಟಿದ್ದಾಯಿತು. ಜೊತೆಗೆ ಇದೆಲ್ಲ ವಿವರನ ಪಡ್ಕೊಂಡ ನರೇಂದ್ರ ಮೋದಿಯವರು ಗಡಿ ರಾಜ್ಯಗಳಿದ್ದಾವೆ, ಪಂಜಾಬ್, ರಾಜಸ್ಥಾನ, ಗುಜರಾತ್, ಹಿಮಾಚಲ್ ಪ್ರದೇಶ್ ಮತ್ತು ಜಮ್ಮು ಕಾಶ್ಮೀರ ಈ 5 ರಾಜ್ಯಗಳ ಸಿಎಂಗಳ ಜೊತೆ ಒಂದು ಸುತ್ತಿನ ಮಾತುಕತೆಯನ್ನು ಕೂಡ ಆಡಿದ್ದಾಯಿತು. ಫೋನ್ ಮುಖಾಂತರ ಮಾಹಿತಿಯನ್ನು ಪಡ್ಕೊಂಡಿದ್ದಾಯಿತು. ಹೇಗಿದೆ ರಾಜ್ಯಗಳಲ್ಲಿ ಭದ್ರತಾ ವ್ಯವಸ್ಥೆ ಹೇಗಿದೆ ಅನ್ನೋ ಒಂದು ಮಾಹಿತಿಯನ್ನು ಪಡ್ಕೊಂಡ ನಂತರ ಮುಂದೇನು ಮಾಡಬೇಕು ಅನ್ನೋ ಒಂದು ವಿವರವಾಗಿ ಮಾಹಿತಿಯನ್ನು ಕೊಟ್ಟಾಗಿದೆ. ಅವರಿಗೆ ಕೆಲವೊಂದಿಷ್ಟು ಗೈಡ್ಲೈನ್ಸ್ ಅನ್ನು ಕೂಡ ಕೊಟ್ಟಾಗಿದೆ ಕೆಲವು ರಾಜ್ಯಗಳಿಗೆ. ಆದರೆ Pakistan ಜೊತೆ ಗಡಿಯನ್ನು ಹಂಚಿಕೊಳ್ಳುವಂತಹ ರಾಜ್ಯಗಳಿಗೆ ಈಗಾಗಲೇ ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಾಗಿದೆ. ಸೊ ಹಾಗಾಗಿ ಈಗ ಇನ್ನೇನು ಕೆಲವೇ ಹೊತ್ತಲ್ಲಿ ಪ್ರೆಸ್ ಮೀಟ್ ಇದೆ, ಇಡೀ ದೇಶ ಕಾಯ್ತಾ ಇದೆ ಏನು ಮಾಹಿತಿ ಸಿಗಬಹುದು, ಅಥವಾ Pakistan ದ ವಿರುದ್ಧ ಏನು ನಮ್ಮ ದಾಳಿ ಆಯಿತು, ದಾಳಿ ಕಂಟಿನ್ಯೂ ಆಗುತ್ತಾ, ಅಥವಾ Pakistan ದ ನಮ್ಮ ಭಾರತದ ಮೇಲೆ ಏನು ದಾಳಿಯಾಗಿತ್ತು ಅದರ ಮಾಹಿತಿ, ನಮ್ಮಲ್ಲಿ ಏನು ಸಾವು ನೋವುಗಳಾಗಿದಾವ, ಅಥವಾ ಈ ಪ್ರೊಪಗಂಡ ಇದೆ Pakistan ಪ್ರೊಪಗಂಡ ನಾವು ನೋಡ್ತಾ ಇದ್ವಿ ಬೆಳಗ್ಗೆಯಿಂದ Pakistan ಸಂಸತ್ನಲ್ಲೇ Pakistan ದ ಪ್ರಧಾನಿ ಶರೀಫ್ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇತ್ತು. ನಮ್ಮ ಭಾರತದ ದಾಳಿಯನ್ನ Pakistan ತಡೆಯೋದಕ್ಕಾಗಿಲ್ಲ, ಫೇಲ್ ಆಯಿತು, ಇದಕ್ಕೆ ಪಾಕ್ ಪ್ರಧಾನಿನ ಕಾರಣ ಅನ್ನೋ ರೀತಿಯಾಗಿ ಅಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇತ್ತು. ಸೊ ಇದಕ್ಕೆಲ್ಲವೂ ಕೂಡ ಭಾರತ ಹೇಗೆ ದಿಟ್ಟವಾದ ಉತ್ತರವನ್ನು ಕೊಡಬಹುದು ಮುಂದಿನ ದಿನಗಳಲ್ಲಿ, ಅಥವಾ ನಮ್ಮ ನೆಕ್ಸ್ಟ್ ಸ್ಟೆಪ್ ಏನು, ನಮ್ಮ ಭಾರತ ಸರ್ಕಾರ ಮುಂದೆ ಏನು ಹೆಜ್ಜೆ ಇಡುತ್ತೆ ಅನ್ನೋದ್ರ ಬಗ್ಗೆ ಬಹುಶಃ ಇನ್ನು ಕೆಲವೇ ಹೊತ್ತಲ್ಲಿ ಗೊತ್ತಾಗಬಹುದು. ಅಖಿಲೇಶ್.
ಜೊತೆಯಲ್ಲಿ ಈಗ Pakistan ಭಾರತಕ್ಕೆ ಏನ್ ದಾಳಿ ಮಾಡ್ತಾ ಇದೆ, ಪ್ರತಿ ದಾಳಿಯನ್ನ ಭಾರತ ಮಾಡಿ ತಿರುಗೇಟ್ ಕೊಡ್ತಾ ಇದೆ. ಇಷ್ಟೆಲ್ಲ ಆಗ್ತಿದ್ರು ಕೂಡ ಈ ಬಂಡ ಧೈರ್ಯ Pakistan ಕ್ಕೆ ಎಲ್ಲಿಂದ ಬರ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲಪ್ಪ.
ಎಸ್ ಅಖಿಲೇಶ್, ಸಹಜವಾಗಿಯೇ ಈಗಾಗಲೇ Pakistan ಬೆಳಗ್ಗೆಯಿಂದ ನೋಡಿ ಸಾಕಷ್ಟು Pakistan ಒಂದು ರೀತಿ ದಿವಾಳಿ ಆಗಿಬಿಟ್ಟಿದೆ. ಸೊ ಇಷ್ಟಾದರೂ ಕೂಡ ನಾವು ಹಾಳಾದ್ರೂ ಪರವಾಗಿಲ್ಲ, ಬೇರೆಯವರು ಚೆನ್ನಾಗಿರಬಾರ್ದು ಅನ್ನೋ ಒಂದು ರೀತಿಯಾಗಿ Pakistan ನೇರವಾಗಿ ಅದನ್ನ ಹೇಳ್ತಾ ಇದೆ. Pakistan ಮಾಧ್ಯಮಗಳಲ್ಲಿ Pakistan ಸಚಿವರಾಗಿರ್ಬೋದು, Pakistan ದ ಸರ್ಕಾರ ಆಗಿರ್ಬೋದು, ಇದನ್ನ ಡೈರೆಕ್ಟಾಗಿ ಹೇಳ್ತಾ ಇದೆ, ನಾವಂತೂ ಹಾಳಾಗ್ತಿದ್ದೀವಿ, ನಮ್ಮ ನೆರೆ ದೇಶ ಹೇಗೆ ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕಾಗಿ. ಹೀಗಾಗಿನೇ ಅದು ಬಂಡ ಧೈರ್ಯ ಒಂದು ಕಡೆ ಭಾರತದ ಅಟ್ಯಾಕು, ಮತ್ತೊಂದು ಕಡೆ ಬಲೂಚಿ ಲಿಬರಲ್ ಏನು ಫ್ರಂಟ್ ಏನಿದೆ ಅವರ ಒಂದು ಅಟ್ಯಾಕು ನಡೀತಾನೆ ಇದೆ. ಹಾಗಾಗಿ ಆಂತರಿಕವಾಗಿ ಒಂದು ರೀತಿ ಗಲಭೆ ಪೀಡಿತ ದೇಶವಾಗಿ Pakistan ಇವತ್ತು ಕಾಣಿಸ್ತಾ ಇದೀವಿ ನಾವು. ಈ ನಡುವೆ Pakistan ದಲ್ಲಿರ್ತಕ್ಕಂಥ ಕ್ಷೋಭೆ ಅಥವಾ ಆರ್ಥಿಕ ದಿವಾಳಿತನ ಭಾರತದಲ್ಲೂ ಆಗ್ಬಿಟ್ಟಿದೆ ಅನ್ನೋ ರೀತಿಯಾಗಿ ಪ್ರೊಪಗಂಡವನ್ನ ಮಾಡಲಾಗ್ತದೆ. ಇದಕ್ಕೆ ಈಗಾಗಲೇ ಭಾರತ ಸರ್ಕಾರ ಆಗಿರ್ಬೋದು, ಹಣಕಾಸು ಸಚಿವಾಲಯ ಆಗಿರ್ಬೋದು, ಜೊತೆಗೆ ಸಂಬಂಧಪಟ್ಟಂತ ಆಯಾ ಇಲಾಖೆಯ ಮುಖ್ಯಸ್ಥರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನಾವು ಆಗಲೇ ನೋಡ್ತಾ ಇದ್ವಿ, ಭಾರತದಲ್ಲಿ ಯಾವುದೇ ರೀತಿಯ ಡೀಸೆಲ್ ಆಗಿರ್ಬೋದು, ಪೆಟ್ರೋಲ್ ಆಗಿರ್ಬೋದು, ಅಥವಾ ತೈಲ ಆಗಿರ್ಬೋದು, ಇನ್ಕ್ಲೂಡಿಂಗ್ LPG gas, ಇದ್ಯಾವುದರ ಕೊರತೆ ಇಲ್ಲ. ನೋ ವರಿ, ATMಗಳಲ್ಲಿ ಹೋಗಿ ಕ್ಯೂ ನಿಂತ್ಕೊಬೇಡಿ, ಬ್ಯಾಂಕಿಗೆ ಹೋಗಬೇಡಿ. ನಮ್ಮ ಭಾರತ ಇಷ್ಟು ದಿನ ಯಾವ ಥರ ಪಾಸಿಟಿವ್ ಆಗಿ ಎಲ್ಲ ರೀತಿಯ ಎಲ್ಲ ಅನುಕೂಲಕ್ಕೆ ತಕ್ಕಂತೆ ಇತ್ತು, ಮುಂದಿನ ದಿನಗಳಲ್ಲೂ ಕೂಡ ಅದೇ ರೀತಿಯಾಗಿರುತ್ತೆ. ಯಾವುದೇ ರೀತಿಯ ಸಮಸ್ಯೆ ಬರಲ್ಲ, ಪೆಟ್ರೋಲ್ ಸಮಸ್ಯೆ ಇರಲ್ಲ, ಡೀಸೆಲ್ ಸಮಸ್ಯೆ ಇರಲ್ಲ, LPG ಸಮಸ್ಯೆ ಇರೋದಿಲ್ಲ, ಸೊ ಹಣಕಾಸಿನ ಸಮಸ್ಯೆ ಕೂಡ ಇರೋದಿಲ್ಲ. ATMಗಳಲ್ಲಿ ಹಣ ಸಿಗುತ್ತೆ, ಬ್ಯಾಂಕಲ್ಲೂ ಕೂಡ ಹಣ ಸಿಗುತ್ತೆ, ಇದ್ಯಾವುದಕ್ಕೂ ವರಿ ಆಗಲೇಬೇಡಿ ಅಂತ ಸ್ವತಃ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇದಕ್ಕೂ ಮುಂಚೆ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿತ್ತು, ನೋ ವರಿ, ಭಾರತದಲ್ಲಿ ಆ ಥರ ಪರಿಸ್ಥಿತಿ ಬರೋದಿಲ್ಲ, ನೀವು ಯಾರು ವರಿ ಆಗಬೇಡಿ, don't worry, ಹೋಗಿ ಕ್ಯೂ ನಿಂತ್ಕೊಳ್ಳುವಂಥ ಪರಿಸ್ಥಿತಿ ಬಂದಿಲ್ಲ, ಇದೆಲ್ಲವೂ ಕೂಡ ಸುಳ್ಳು, Pakistan ಇದೊಂದು ಪ್ರೊಪಗಂಡನ ಮಾಡ್ತಾ ಇದೆ. ಈ ಸ್ಥಿತಿ Pakistan ದಲ್ಲಿದೆ. Pakistan ದಲ್ಲಿ 3000ಕ್ಕಿಂತ ಜಾಸ್ತಿ ATM ಅಲ್ಲಿ ಹಣ ಡ್ರಾ ಮಾಡಬಾರ್ದು ಅನ್ನೋ ಒಂದು ರೂಲ್ಸ್ ಆಗಿರ್ಬೋದು, ಪೆಟ್ರೋಲ್ ಸಮಸ್ಯೆ, ಡೀಸೆಲ್ ಸಮಸ್ಯೆ, ಅಲ್ಲಿ ಯುದ್ಧ ಮಾಡೋದಕ್ಕೆ ಅವರು ಬಂಕರ್ಗಳಿಗೆ, ಟ್ಯಾಂಕರ್ಗಳಿಗೆ ಡೀಸೆಲ್ಲೇ ಇನ್ನ ಅನ್ನೋ ರೀತಿಯಾಗಿ ನಿರ್ಮಾಣ ಆಗಿದೆ Pakistan ದಲ್ಲಿ. ಭಾರತಕ್ಕೆ ಆ ಪರಿಸ್ಥಿತಿ ಬಂದಿಲ್ಲ, ಬರೋದು ಇಲ್ಲ. ಭಾರತ ಸದೃಢವಾಗಿದೆ, ನೋ ವರಿ, ಆರಾಮಾಗಿರಿ ಅನ್ನೋ ಒಂದು ಮೆಸೇಜನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆ ಅಖಿಲೇಶ್. ಹೀಗಾಗಿ ಯಾರು ಕೂಡ ಭಯಪಡುವಂಥ ಅಗತ್ಯ ಇಲ್ಲ. ಭಾರತ ಅಷ್ಟೊಂದು ಸಬಲವಾಗಿದೆ, ಸದೃಢವಾಗಿ ನಿಂತ್ಕೊಂಡಿದೆ ಅಖಿಲೇಶ್.
ಎಸ್, ಧನ್ಯವಾದಗಳು ಸತೀಶ್ ಅಂಜನಪ್ಪ ತಮ್ಮೆಲ್ಲ ಡೀಟೇಲ್ಸ್ಗೆ.